ಸಿಕ್ಕ ಸಿಕ್ಕಂಗೆ ಬಾಯಿಗೆ ಬಂದಂಗೆ ಗೋಲ್ಡ್ ಸುರೇಶ್ ಅವರಿಗೆ ಬೈದ್ಬಿಟ್ಟಿದ್ದಾರೆ. ಯಾರಂತಂದ್ರೆ ರಜತ್ ಅವರು. ನನಗನ್ಸಿದ ಮಟ್ಟಿಗೆ ಅವರು ಮೊದಲನೇ ದಿನನೇ ರೂಲ್ಸ್ ತುಂಬಾನೇ ಬ್ರೇಕ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಟಫ್ ಕಂಟೆಸ್ಟೆಂಟ್ ಅಲ್ಲ ಇವರು, ತುಂಬಾ ರಫ್ ಕಂಟೆಸ್ಟೆಂಟ್ ನನಗನ್ಸಿದ ಮಟ್ಟಿಗೆ. ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೇನು ಇವತ್ತಿನ ಬಿಗ್ ಬಾಸ್ ಪ್ರೋಮೋ ಅಂತೂ ಸ್ಟಾರ್ಟ್ ಆಯ್ತು. ಹೈಲೈಟ್ ಆದಂತಹ ಒಂದು ಜಗಳದಿಂದನೇ ಸ್ಟಾರ್ಟ್ ಆಗುತ್ತೆ ಏನೇ ಆಗಲಿ. ಬಟ್ ಆದ್ರೆ ಇಷ್ಟು ದಿನ ನಡೆದಿರುವಂತಹ ಜಗಳನೇ ಬೇರೆ, ಇವಾಗ್ಲಿಂದ ನಡೀತಿರುವಂತಹ ಜಗಳನೇ ಬೇರೆ. ಯಾಕಪ್ಪ ಅಂತಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಇಬ್ರು ಬಂದಿದ್ದಾರೆ. ಶೋಭಾ ಶೆಟ್ಟಿ ಅವ್ರದ್ದು ನಿನ್ನೆ ಅಂತೂ ಜಗಳ ಅವ್ರದ್ದು ಪ್ರತಾಪನ ತೋರಿಸ್ಬಿಟ್ರು. ಬಟ್ ಆದ್ರೆ ಇವತ್ತ ರಜತ್ ಅವ್ರದ್ದು ಪ್ರತಾಪನ ತೋರಿಸ್ಬಿಟ್ರು. ಅದು ನಮ್ಮ ಗೋಲ್ಡ್ ಸುರೇಶ್ ಮೇಲೆ ಭಯಂಕರ ರೀತಿ ಪ್ರತಾಪ ತೋರಿಸ್ಬಿಟ್ರು. ಅದು ಹೆಂಗಂತಂದ್ರೆ ಸಿಕ್ಕ ಸಿಕ್ಕಂಗೆ ಬಾಯಿಗೆ ಬಂದಂಗೆ ಗೋಲ್ಡ್ ಸುರೇಶ್ ಅವರಿಗೆ ಬೈದ್ಬಿಟ್ಟಿದ್ದಾರೆ. ಯಾರಂತಂದ್ರೆ ರಜತ್ ಅವರು. ಇನ್ನು ಸ್ಟಾರ್ಟಿಂಗ್ ಅಲ್ಲೇ ಈ ಪ್ರಮಾಣದಲ್ಲಿ ಅವರು ಬೈತಾ ಇದ್ರೆ ಮುಂದ್ ಮುಂದೆ ಯಾವ ರೀತಿ ಒಂದು ರೀತಿ ಕೈ ಎತ್ತೋ ರೇಂಜಿಗೆ ವಾಯ್ಸ್ ರೈಸ್ ಮಾಡ್ತಾರೆ ಅಂತ ಹೇಳ್ಬೋದು ರಜತ್ ಅವರು. ಸ್ವಲ್ಪ ಬಿಗ್ ಬಾಸ್ ರೂಲ್ಸ್ ಅವ್ರು ಏನಾದ್ರು ಹೇಳಿದಾರಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ನನಗನ್ಸಿದ ಮಟ್ಟಿಗೆ ಅವರು ಮೊದಲನೇ ದಿನನೇ ರೂಲ್ಸ್ ತುಂಬಾನೇ ಬ್ರೇಕ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ರಜತ್ ಅವರು. ಯಾಕಂತಂದ್ರೆ ಆ ಮಗ ಈ ಮಗ ಅಂತ ತುಂಬಾ ಕೆಟ್ಟದಾಗಿ ಬೈತಾ ಇದ್ದಾರೆ. ಯಾರಿಗೆ ಅಂತಂದ್ರೆ ಗೋಲ್ಡ್ ಸುರೇಶ್ ಅವ್ರಿಗೆ. ಗೋಲ್ಡ್ ಸುರೇಶ್ ಅವರಂತೂ ತುಂಬಾ ರೊಚ್ಚಿಗೆದ್ದು BP ಎದ್ದು ಡೋರ್ನ ಹೊಡೆದು ಬಿಗ್ ಬಾಸ್ ನಾನು ಹೋಗ್ಬಿಡ್ತೀನಿ ಇಲ್ಲಿಂದ ಕಳಿಸ್ಬಿಡಿ, ಆ ಮಗ ಈ ಮಗ ಅಂತ ಇದ್ದಾನೆ ಅಂತಂತಂದು. ಒಂದ್ ರೀತಿ ಆಟ ಅನ್ನೋದು ಆಟದಲ್ಲಿ ಆಟ ಆಡ್ಬೇಕು. ಬಟ್ ಆದ್ರೆ ಬಾಯಲ್ಲಿ ಬರುವಂತ ಮಾತುಗಳು ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇರ್ಬೇಕಾಗುತ್ತೆ. ಯಾಕಂತಂದ್ರೆ ಇಡೀ ಕರ್ನಾಟಕನೇ ನೋಡ್ತಾ ಇರುತ್ತೆ. ಹಾಗಾಗಿ ಫಸ್ಟ್ ಡೇನೆ ಅವರು ಈ ರೇಂಜಿಗೆ ಮಾತಾಡ್ಬಿಟ್ರೆ ಇನ್ನು ಮುಂದೆ ಮುಂದೆ ಎಲ್ರಿಗೂ ಒಂದ್ ರೀತಿ ಟಾರ್ಚರ್ ಅನ್ಸ್ಬಿಡುತ್ತೆ ನನಗನ್ಸಿದ ಮಟ್ಟಿಗೆ. ತುಂಬಾ ರಫ್ ಕಂಟೆಸ್ಟೆಂಟ್ ನಾನು ಹೇಳ್ತಾ ಇರ್ಬೇಕು, ಟಫ್ ಕಂಟೆಸ್ಟೆಂಟ್ ಅಲ್ಲ ಇವರು, ತುಂಬಾ ರಫ್ ಕಂಟೆಸ್ಟೆಂಟ್ ನನಗನ್ಸಿದ ಮಟ್ಟಿಗೆ. ಯಾರು? ಶೋಭಾ ಶೆಟ್ಟಿ ಅವರು ಅದಕ್ಕಿಂತ ಟಫ್ ಕಂಟೆಸ್ಟೆಂಟ್ ಅಲ್ಲ, ರಫ್ ಕಂಟೆಸ್ಟೆಂಟ್ ರಜತ್ ಅವರು. ಅವರು ರಫ್ನೆಸ್ ಅಂತೂ ಇವತ್ತಂತೂ ನೋಡೇ ಬಿಡಬೇಕು. ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಜಸ್ಟ್ ಒಂದು ಪ್ರೋಮೋದಲ್ಲಿ ಆ ರೀತಿ ಇತ್ತಂದ್ರೆ ಟೋಟಲ್ ಬಿಗ್ ಬಾಸ್ ಪ್ರೋಗ್ರಾಮ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಜಗಳ ಇರುತ್ತೆ. ನನಗನ್ಸಿದ ಮಟ್ಟಿಗೆ ಕೈ ಎತ್ತೋ ರೇಂಜಿಗೂ ಬರ್ಬೋದು ಇನ್ಮೇಲೆ, ಇವತ್ತಿಂದ ಸ್ಟಾರ್ಟ್ ಅಂತ ಹೇಳ್ಬೋದು. ನನಗನ್ಸಿದ ಮಟ್ಟಿಗೆ ಇವತ್ತಿಂದ ಲಾಯರ್ ಜಗದೀಶ್ ಅವರು ಮೊದಲನೇ ವಾರದಿಂದ 3 ವಾರ ಯಾವ ರೀತಿ ಇತ್ತು, ಈಗ ಇವತ್ತಿಂದ ಅದೇ ರೇಂಜ್ಗೆ ಇನ್ನೂ ಡಬಲ್ ಇರುತ್ತೆ, ಆಗ್ಲಿ ಕಡಿಮೆ ಮಾತ್ರ ಇರೋದೇ ಇಲ್ಲ. ಯಾಕಂತಂದ್ರೆ ಇಲ್ಲಿ ಬಂದಿರುವಂತಹ ಟಫ್ ಕಂಟೆಸ್ಟೆಂಟ್ ಅಲ್ಲ, ರಫ್ ಕಂಟೆಸ್ಟೆಂಟ್ಸ್ ಇಬ್ರು ಅದೇ ರೀತಿ ಇದ್ದಾರೆ. ಹಾಗಾಗಿ ತುಂಬಾ ಅಂದ್ರೆ ತುಂಬಾ ಇವತ್ತಿಂದ ತುಂಬಾ ಶೋನ ತುಂಬಾ ಹೈಲೈಟ್ ಆದಂತಹ TRP ಬಂದೇ ಬರುತ್ತೆ ಅಂತ ನನ್ನ ಪ್ರಕಾರ ಹೇಳ್ಬೋದು. ಈ ಟಾಸ್ಕ್ ಅಲ್ಲಿ trivikram ಅವರು ಇದ್ದಾರೋ ಇಲ್ಲ ಅಂತ ಗೊತ್ತಿಲ್ಲ, ಅವ್ರು ಇರ್ಬೇಕಾಗಿತ್ತು. ರಜತ್ ಹಾಗೂ trivikram ಅವರು ಇವರಿಬ್ರದ್ದು ಗೇಮ್ ನೋಡ್ಬೇಕಾಗಿತ್ತು ನನಗೆ. ಯಾಕಂತಂದ್ರೆ trivikram ಅವರು ಎತ್ತಿ ಎತ್ತುಗಿತಿರ್ತಾರೆ, ಆ ರೇಂಜಿಗೆ ಇವರು ಏನಾದ್ರೂ ಎತ್ತಿ ಹೊಗಳ್ಸ್ಕೊಳ್ತಾರ ರಜತ್ ಅವರು ಅಂತ ನನ್ನ ಅಭಿಪ್ರಾಯ ನೋಡೋದು ಬಾಕಿ ಇದೆ. ಬಟ್ ಆದ್ರೆ ಇವರಿಬ್ಬರು ಟಾಸ್ಕು ಸ್ವಲ್ಪ ನೋಡ್ಬೇಕು, ಯಾವತ್ತಿರುತ್ತೆ ಅಂತ ಗೊತ್ತಿಲ್ಲ. ತುಂಬಾ ಹೈಲೈಟ್ ಆಗಿರುತ್ತೆ. ಇಬ್ರು ಟಫ್ ಕಂಟೆಸ್ಟೆಂಟ್ ಅಲ್ಲ, ಇಬ್ಬರು ರಫ್ ಕಂಟೆಸ್ಟೆಂಟ್. ಓಕೆ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೈಲೈಟ್ ಆದಂತಹ ಜಗಳ ಇರುತ್ತೆ, ಹಾಗಾಗಿ ಯಾರು ಮಿಸ್ ಮಾಡ್ಕೋಬೇಡಿ bigg boss season 11. Okay ಸ್ನೇಹಿತರೆ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.